ಹಾಯ್, ನಮಸ್ತೆ ಎಲ್ರಿಗೂ. ಇದು aase serial ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಸುಬ್ಬುಗೆ ಗೊತ್ತಾಗುತ್ತೆ, ವಿಡಿಯೋ ಸಿಗುತ್ತಾ ರೋಹಿಣಿ ಕೈಗೆ ಅಂತ ನೋಡಬೇಕು. ಹಾಗೆ ಇಲ್ಲಿ ಸೂರ್ಯ ಮತ್ತು ಮೀನಾ ಗಾಡಿಯಲ್ಲಿ ಹೋಗ್ತಾ ಇರ್ತಾರೆ. ಮೀನನಿಗೆ ತಲೆಗೆ ಏಟಾಗಿರೋದ್ರಿಂದ ಸುಬ್ಬು ಸೂರ್ಯನೇ ಗಾಡಿಯಲ್ಲಿ ಕರ್ಕೊಂಡೋಗಿ ಹೂವಿನ ಅಂಗಡಿ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಅವ್ರು ಮಾತಾಡ್ತಾ ಇರ್ತಾರೆ ತಮಾಷೆಯಾಗಿ. ಹಾಗೆ ಮೀನ ಡೈಲಿ ಒಂದು ಅಜ್ಜ ಅಜ್ಜಿಗೆ, ಚಪ್ಪಲ್ ಹೊಲಿಯೋರಿಗೆ ಫುಡ್ ಕೊಡ್ತಾ ಇರ್ತಾಳೆ. ಸೊ ಅಲ್ಲಿಗೆ ಬರ್ತಾರೆ ಸೂರ್ಯ. ಹಾಗೆ ಮಾತಾಡ್ತಾ ಮಾತಾಡ್ತಾ ಅಜ್ಜಿ ಹೇಳ್ತಾಳೆ, ನನಗೆ ಕನಸು ಬಿತ್ತು, ಅದರಲ್ಲಿ ನೀನು ತುಂಬ ಅಳ್ತಾ ಇದ್ದಿ, ನಿನಗೆ ಏನೋ ಅಪಾಯ ಕಾದಿದೆ, ಆದಷ್ಟು ಜಾಗ್ರತೆಯಿಂದ ಇರು ಅಂತ ಹೇಳ್ತಾರೆ. ಇಲ್ಲಿ ಸುಬ್ಬ ಅವನ ಫ್ರೆಂಡ್ ಜೊತೆ ಮಾತು ಹೇಳ್ತಾ ಇರ್ತಾನೆ. ಅಲ್ಲಿ ಮಂಜ ಕೂತ್ಕೊಂಡು ಟೀ ಕುಡಿತಾ ಇರ್ತಾನೆ. ಅವನು ಆರಾಮಾಗಿ ಟೇಬಲಲ್ಲಿ ಕೂತ್ಕೊಂಡು ಇದ್ದ, ಈಗ ನೋಡಿದರೆ ಇಲ್ಲಿ ಬಿಸಿಲಲ್ಲಿ ಇದ್ದಾನೆ ಅಂತ. ಅವನು ಕುಡಿತಿರುವ ಟೀಗೆ ದುಡ್ಡು ಕೊಟ್ಟು ಅವನನ್ನು ಪಟಾಯಿಸ್ಕೊಂಡು ಬಾ ಅಂತ ಹೇಳ್ತಾನೆ. ಹಾಗೆ ಅವನು ಟೀ ಹಣ ಕೊಡ್ಲಿಕ್ಕೆ ಹೋಗಕ್ಕೆ, ನೀನು ಯಾಕೆ ಕೊಡ್ಲಿಕ್ಕೆ ಹೋಗ್ತಿದ್ದೀಯ ಅಂತ. ಅದಕ್ಕೆ ಕಾಗೆ ಕೊಡ್ಲಿಕ್ಕೆ ಹೇಳಿದ ಅಂತ, ಕಾಗೆ ಒಳ್ಳೆ ನಂಬಿದ್ದಕ್ಕೆ ನನ್ನ ಅಕ್ಕನಿಗೆ ಬಡ್ದಿದ್ದಾನೆ ಅಂತ ಹೇಳ್ತಾನೆ. ಹಾಗೆ ಕಾಗೆ ಸುಬ್ಬ ರೋಹಿಣಿಗೆ ಫೋನ್ ಮಾಡಿ ಏನಾಯಿತು ವಿಷಯ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ನಿಧಿ ಆದರೂ ತರ್ಬೋದು, ಇದನ್ನು ಅಷ್ಟು ಬೇಗ ತರಲಿಕ್ಕೆ ಆಗಲ್ಲ ಅಂತ. ಎಲ್ಲ ಕಷ್ಟನೇ ಅಕ್ಕ, ಡೀಲ್ ಒಪ್ಪೋದು ಕಷ್ಟನೇ, ಅವನು ಎಲ್ಲೋ ಇರುವವನನ್ನು ಬಾಯಿ ಮುಚ್ಚಿಸೋದು ಕಷ್ಟನೇ ಅಂತ ಸುಬ್ಬನು ಹೇಳ್ತಾನೆ. ಆಯಿತು, ನನ್ನ ಕೆಲಸ ಏನು ಮಾಡಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ನನ್ನ ಕೆಲಸ ಆದ ಕೂಡಲೇ ನಿಮ್ಮ ಕೆಲಸನೂ ಆಗುತ್ತೆ, ಅವನು ಎಲ್ಲೇ ಇದ್ದರೂ ಅವನನ್ನು ಬೆಂಡೆತ್ತುವ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಮೀನಾ ಅವನ ತಮ್ಮ ಟೀ ಕುಡಿತಿರುವ ಅಂಗಡಿ ಹತ್ರನೇ ಬಂದು ಅವಳು ಮತ್ತು ಸೂರ್ಯ ಟೀ ಕುಡಿತಾ ಇರ್ತಾರೆ. ಆವಾಗ ಸುಬ್ಬ ನೋಡಿ ಅವರನ್ನು ಇವತ್ತು ಬಿಡಬಾರ್ದು, ಅವರನ್ನು ಫಾಲೋ ಮಾಡಿಕೊಂಡು ಇವತ್ತು ಸಾಯಿಸ್ಬೇಕಂತ ಕಾರಲ್ಲಿ ಹೊರ್ತಾನೆ. ಅವರು ಗುದ್ಲಿಕ್ಕೆ ಅಂತ ಟ್ರೈ ಮಾಡಿ ಟ್ರೈ ಮಾಡಿ ಏನೋ ಸೂರ್ಯ ಮತ್ತು ಮೀನಾ ತಪ್ಪಿಸ್ಕೊಳ್ತಾಳೆ. ಅವ್ರಿಗೆ ಗೊತ್ತಾಗುತ್ತೆ ಯಾರೋ ನಮ್ಮನ್ನು ಸಾಯಿಸ್ಲಿಕ್ಕೆ ನೋಡ್ತಾರಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಯಾರೋ ಕುಡ್ದಿರಬೇಕು ಅಂತ. ಆದರೆ ಕಾಗೆ ಸುಬ್ಬ ಅಂತ ಗೊತ್ತಾಗಿಲ್ಲ. ಇಲ್ಲಿ ಮೀನಾ ಮತ್ತು ಸೂರ್ಯ ನೈಟ್ ಮಾತಾಡ್ತಾ ಇರ್ತಾರೆ ಹಣ ಸೇವಿಂಗ್ ಬಗ್ಗೆ, ಹಾಗೆ ಮನೆ ಕಟ್ಟುವ ಬಗ್ಗೆ. ಸೂರ್ಯ ಹೇಳ್ತಾನೆ, ನನಗೆ ಮದುವೆ ಆದಮೇಲೆ ತುಂಬ ಮರ್ಯಾದೆ ಸಿಕ್ಕಿದೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಮದುವೆಗೆ ಇಷ್ಟು ಖುಷಿ ಆದರೆ ಹೇಗೆ, ಇನ್ನು ಮನೆ ಕಟ್ಕೊಂಡ್ರೆ, ರೂಮ್ ಕಟ್ಕೊಂಡ್ರೆ ಇನ್ನೂ ಖುಷಿಯಾಗುತ್ತೆ ಅಂತ. ಇವಾಗ ಹೇಳಿ ಹಣ ಏನು ಮಾಡುವ ಅಂತ. ಅದಕ್ಕೆ ಸೇವ್ ಮಾಡುವ ಅಂತ ಹೇಳ್ತಾನೆ. ಹಾಗೆ ನಾನು thanks ಅಂತ ಹೇಳ್ತಾಳೆ. Thanks ನಾನು ನಿನಗೆ ಹೇಳಬೇಕು, ನಾನು ಕಾರಿಗೆ ಡ್ರೈವರ್, ಬಟ್ ನೀನು ನನ್ನ ಜೀವನಕ್ಕೆ ಡ್ರೈವರ್ ಅಂತ ಹೇಳ್ತಾನೆ. ಇಲ್ಲಿ ರೋಹಿಣಿ ಕಾಯ್ತಾ ಇರ್ತಾಳೆ ಸೂರ್ಯನ ಮೊಬೈಲಿಂದ ವೀಡಿಯೋ ತೆಗಿಲಿಕ್ಕೆ. ಅಲ್ಲ, ಇಷ್ಟು ದೊಡ್ಡ ಸತ್ಯ ಗೊತ್ತಿದ್ರೂ ಏನೂ ಆಗಿಲ್ಲ ಅಂತ ಇದ್ದೀರಲ್ಲ ಸೂರ್ಯ ಅಂತ ಮಾತಾಡ್ತಾ ಇರ್ತಾಳೆ ಅವಳಷ್ಟಕ್ಕೆ. ಅಷ್ಟು ಬೇಗ ಈ ಸತ್ಯ ಎಲ್ರಿಗೂ ಗೊತ್ತಾಗಬೇಕು, ಆಗಿದೆ ನಿಮ್ಮ ಏನು ಮಾಡೋದಂತ ನೋಡಬೇಕು ಅಂತ ಹೇಳ್ತಾಳೆ. ಇಲ್ಲಿ ಸೂರ್ಯ ಮಲಗಿರ್ತಾನೆ. ಹಾಗೆ ಅವನಿಗೆ ಅಲಾರಾಮ್ ಆಗುತ್ತೆ. ಅವನು ಮಲಗಿಂದ ಎದ್ದು ಬಂದು ಅಡಿಗೆ ಕೋಣೆಗೆ ಸೀದಾ ಬರ್ತಾನೆ. ಅಲ್ಲ, ನಾನು ಎಬ್ಬಿಸ್ಲಿಕ್ಕೆ ಹೇಳಿದ್ದಲ್ಲ 6 ಗಂಟೆಗೆ, ಈಗ ನೋಡಿದರೆ 8 ಗಂಟೆ ಆಗಿದೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ, ನಾನು ಎಷ್ಟು ಸಲ ಎಬ್ಬಿಸಿದೆ, ನೀವು ಸ್ವಲ್ಪ ಸ್ವಲ್ಪ ಅಂತೇಳಿ ಅಲ್ಲ, ಆ ಥರ ಹೇಳಿದಂತ ನೀನು ಜಾಡಿಸು ಒದ್ದು ಎಬ್ಬಿಸೋದಲ್ಲ, ತೂರಿ, ಈ ಬೆಳಿಗ್ಗೆ ಬೆಳಿಗ್ಗೆ ಏನು ಆ ಥರ ಮಾತಾಡ್ತೀರಾ ಅಂತ ಮೀನಾ ಹೇಳ್ತಾಳೆ. ಏನು ತಿಂಡಿ ಅಂತ ಕೇಳ್ತಾನೆ. ನಾನು ಚಾರ್ಜ್ ಹಾಕ್ತೀನಿ ಮೊಬೈಲು, ಹಾಗೆ ಸ್ನಾನ ಮಾಡಿ ಬರ್ತೀನಿ ಅಂತ, ತಿಂಡಿ ಪೂರಿ ಅಂತ. ಹೌದಾ ಅಂತ ಖುಷಿಯಲ್ಲಿ ಹೋಗ್ತಾನೆ. ಇಲ್ಲಿ ರೋಹಿಣಿ ಅವರು ಮಲಗಿರುವ ಹತ್ರ ಬರ್ತಾರೆ. ಅಲ್ಲಿ ನೋಡಿದರೆ ಸೂರ್ಯನ ಮೊಬೈಲ್ ಇರುತ್ತೆ. ಅದನ್ನ ಹೇಗೆ ತೆಗೀದು ಅಂತ ನೋಡ್ತಾ ಇರ್ತಾಳೆ. ಸೂರ್ಯ ಬರ್ತಾನೆ. ಅದಕ್ಕೆ ಏನು ನಮ್ಮ ಮಂಚದ ಹತ್ರ ಓಡಾಡ್ತಿದ್ದೀರಾ, ಓಡಾಡಬಾರ್ದಂತ ಕೇಳ್ತಾಳೆ. ಅಲ್ಲ, ಮಂಚ ಚೆನ್ನಾಗಿದೆ ಅಂತ ಎತ್ಕೊಂಡೋಗಿ ನೀನು ರೂಮಲ್ಲಿ ಹಾಕ್ಕೊಂಡ್ರೆ ಅಂತ ಹೇಳ್ತಾನೆ. ಹಾಗೆ ಅದಕ್ಕೆ ಅವಳು ಹೇಳ್ತಾಳೆ, ಈ ಮಂಚನ ಹೋಗ್ರಿ ಅಂತ. ಅದಕ್ಕೆ ಅವನು ಹೇಳ್ತಾನೆ, ದೃಷ್ಟಿ ಎಲ್ಲ ಹಾಕೋಗಿಲ್ಲ ಅಂತ. ಹಾಗೆ ಅವನು ಫೋನ್ ತಗೊಂಡು ರೂಮಿಗೆ ಹೋಗ್ತಾನೆ. ಇವಳಿಗಂತೂ ಈಗ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಇಲ್ಲಿ ಸೂರ್ಯ ಮೊಬೈಲ್ ಚಾರ್ಜ್ ಇಡ್ತಾನೆ. ಆವಾಗಲೇ ಮೀನಾ ಬಂದು, ಮೀನಲ್ಲ, ರೋಹಿಣಿ ಬಂದು ಅವನ ಮೊಬೈಲನ್ನು ಚೆಕ್ ಮಾಡ್ತಾ ಇರ್ತಾಳೆ. ಹಾಗೆ ಅವನು ಅಲ್ಲಿ ಒಳಗಡೆಯಿಂದ ಮೀನಾ ಮೀನಾ ಅಂತ ಕರೀತಾನೆ. ಆವಾಗ ಇವಳು ಮೊಬೈಲನ್ನು ಹಿಡ್ಕೊಂಡು ಅವರ ಅಲ್ಲಿ ಮಂಚ ಇರುತ್ತೆ, ಮಂಚದ ಒಳಗಡೆ ಹೋಗಿ ಅವತ್ಕೊಳ್ತಾಳೆ ರೋಹಿಣಿ. ಇಲ್ಲಿ ಮೀನಾ ಏನ್ರಿ ಅಂತ ಬರ್ತಾಳೆ. ಹಾಗೆ ಟವಲ್ ತಗೊಂಡು ಬರಲಿಕ್ಕೆ ಮರ್ತೋಯ್ತು ಅಂತ ಹೇಳ್ತಾನೆ. ಅದಕ್ಕೆ ಇವಳು ಟವಲ್ ತಗೊಂಡು ಬರ್ತಾಳೆ, ಕೊಟ್ಟು ಬರ್ತಾಳೆ. ಹಾಗೆ ರೋಹಿಣಿ ನೋಡ್ತಾಳೆ ಇವಳು ಹೋಗ್ತಾಳೆ ಇಲ್ವಾ ಅಂತ, ಯಾಕೆಂದರೆ ಅವಳು ಅವಿತ್ಕೊಂಡಿರ್ತಾಳೆ ಒಳಗಡೆ. ಇದು ಸಕ್ಕರೆ ಅವರ ರೂಮ್ ಅಲ್ವಾ, ಹಾಗೆ ಸಕ್ಕರೆ ಮತ್ತೆ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾಳೆ. ಏನೇ ಕಸ್ತೂರಿ, ನಾನು ಪರ್ಸ್ ಕಾಣ್ತಾ ಇಲ್ಲ ಅಂತ ಹುಡುಕ್ತಾ ಇದ್ದೀನಿ ಅಂತ ಫೋನಲ್ಲಿ ಮಾತಾಡ್ತಾ ಹೇಳ್ತಾ ಇರ್ತಾಳೆ. ಮಂಚದ ಕೆಳಗಡೆ ಏನಾದರೂ ಇದೆಯಾ ನೋಡ್ತೀನಿ ಅಂತ ಹೇಳುವಾಗ ಅವಳಿಗೆ ಮಂಚದ ಮೇಲೆ ಕಾಣುತ್ತೆ ಅವಳ ಪರ್ಸ್. ಹಾಂ, ಸಿಕ್ತು ಸಿಕ್ತು ಅಂತ ಹೇಳ್ತಾಳೆ. ಆಯಿತು ಕಣೆ, ಬರ್ತೀನಿ ಬರ್ತೀನಿ ಅಂತ ಹೇಳಿ ಅಲ್ಲೇ ಕೂತ್ಕೊಳ್ತಾಳೆ. ಇವಳಿಗೆ ರೋಹಿಣಿಗೆ ಅಂತೂ ಏನು ಮಾಡೋದು, ಹೊರಗಡೆ ಬರಲಿಕ್ಕೊಲ್ಲ ಬಿಡಲಿಕ್ಕಲ್ಲ ಅಂತ ಅವಳು ಹೋಗ್ತಾಳೆ. ಅವಳು ಹೋದ ಕೂಡಲೇ ಬರುವ ಅಂದರೆ ಸೂರ್ಯ ಹೊರಗಡೆ ಬರ್ತಾನೆ ಸ್ನಾನ ಮಾಡಿ. ಮತ್ತು ಸೂರ್ಯ ಕರೀತಾನೆ, ಮೀನಾ ಮೀನಾ ಅಂತ. ಏನ್ರಿ? ಅಲ್ಲ, ಸ್ನಾನ ಮಾಡುವಾಗ ತಲೆ ಸ್ವಲ್ಪ ಒದ್ದಾಯಿತು, ಅದಕ್ಕೆ ಒರೆಸು ಅಂತ, ಅದಕ್ಕೆ ಸ್ನಾನ ಮಾಡಿದವರಿಗೆ ಒರೆಸ್ಲಿಕ್ಕೆ ಗೊತ್ತಿಲ್ವ ಅಂತ ಕೇಳ್ತಾಳೆ. ಇಲ್ಲಿ ಮನೋಜ ಬೇರೆ ರೋಹಿಣಿ ರೋಹಿಣಿ ಅಂತ ಕರೀತಾ ಇರ್ತಾನೆ. ಹಾಗೆ ಇಲ್ಲಿ ಸಕ್ಕರೆನು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ ಹೊರಗಡೆ. ಅಮ್ಮ ಅಮ್ಮ, ರೋಹಿಣಿ ನೋಡಿದ್ರ ಅಂತ. ಹೌದು ನೋಡಿದೆ. ಯಾವಾಗ? ರಾತ್ರಿ ನಾನು ಡೈನಿಂಗ್ ಟೇಬಲ್. ಅಯ್ಯೋ, ಬೆಳಿಗ್ಗೆಯಿಂದ ಕಾಣ್ತಾ ಇಲ್ಲ ಅಂತ ಅವನು ಮನೋಜ ಹೇಳ್ತಾನೆ. ಯಾಕನ ಮನೋಜ ಇಲ್ಲೆಲ್ಲ ಇರ್ತಾಳೆ ನೋಡು ಅಂತ ಬೈತಾರೆ. ಅಮ್ಮ, ಫೋನ್ ಕಟ್ ಮಾಡು ಮೊದಲು ಅಂತ ಹೇಳ್ತಾನೆ. ಅದಕ್ಕೆ ಕಸ್ತೂರಿ ನಾನು ಮತ್ತೆ ಫೋನ್ ಮಾಡ್ತೀನಿ, ಅಲ್ಲಿ ಬಂದು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಏನು ಅದು ಅಂತ. ಅಮ್ಮ, ಸ್ವಲ್ಪ ನನಗೊಂದು 500 ರೂಪಾಯಿ ದುಡ್ಡು ಬೇಕಿತ್ತು. ಅಲ್ಲ, ನೀನು ಬಿಸ್ನೆಸ್ ಮ್ಯಾನು, ನೀನು ಬಂದು ನನ್ನ ಹತ್ರ 500 ರೂಪಾಯಿ ಕೇಳ್ತಿದ್ದೀಯಾ ಅಂತ ಬೈತಾಳೆ. ಅಯ್ಯೋ ಅಮ್ಮ, ನನ್ನ ಹತ್ರ ಅಕೌಂಟಲ್ಲಿ ಅಮೌಂಟ್ ಇದೆ, ಆದರೆ ನನಗೆ ಕ್ಯಾಶ್ ಬೇಕಿತ್ತು, ಇವಾಗೆಲ್ಲ ಡಿಜಿಟಲ್ ಪೇಮೆಂಟ್ ಅಲ್ವಾ, ಅದಕ್ಕೆ ಅಂತ ಹೇಳ್ತಾನೆ. ನಿನ್ನ ಹತ್ರ ಪಾರ್ಲರ್ ಇದೆ, ಶೋರೂಮ್ ಇದೆ, ಅಲ್ಲಿ ಹೋಗಿ ತೆಕ್ಕೊಪ್ಪ ಅಂತ ಹೇಳ್ತಾಳೆ. ಹತ್ರ ಇಲ್ಲ, ನಿಮ್ಮ ಅಪ್ಪ ಬರ್ತಾರಲ್ಲ ಅವ್ರ ಹತ್ರ ಕೇಳಿಕೊಂಡು ಇಸ್ಕೊ ಅಂತ ಹೇಳ್ತಾನೆ. ನಾನು ಕೇಳಿದರೆ ಅವ್ರು ಕೊಡಲ್ಲಮ್ಮ ಅಂತ ಹೇಳ್ತಾನೆ. ನಾನು ಕೇಳಿದ್ರೆ ಕೊಡಲ್ಲಮ್ಮ, ನೀನೇ ಕೇಳಮ್ಮ, ನೀನು ನನ್ನ ಮುದ್ದು ಅಮ್ಮ ಅಲ್ವಾ ಅಂತ. ಅದಕ್ಕೆ ಹೇಳು, ನಾನು ಮುದ್ದು ಮಾಡಿ ಮಾಡಿ ನನ್ನನ್ನು ಒಂದಿನ ಉಂಡೆ ಮಾಡಿ ಬಿಸಾಡ್ತೀಯ ಅಂತ ಹೇಳ್ತಾಳೆ. ಇಲ್ಲಿ ಮೀನಾ ಸೂರ್ಯನ ತಲೆ ಒರೆಸ್ತಾ ಇರ್ತಾಳೆ. ಇಲ್ಲಿ ಒಳಗಡೆ ಅವಿತ್ಕೊಂಡು ಮೊಬೈಲ್ ಚೆಕ್ ಮಾಡ್ತಾ ಇರ್ತಾಳೆ, ವಿಡಿಯೋ ಇದೆಯಾ ಅಂತ. ನಾಳಿನ ಎಪಿಸೋಡಲ್ಲಿ ನೋಡುವ ಅವಳು ಸಿಕ್ಕಿ ಬೀಳ್ತಾಳೆ, ಏನಾಗುತ್ತೆ ಅಂತ. ಹಾಗೆ ಮನೋಜ್ ಹೇಳ್ತಾನೆ ಸೂರ್ಯನಿಗೆ, ರೋಹಿಣಿಯನ್ನು ಕರಿ ಅಂತ. ನಾನು ಯಾಕೆ ಕರೀಲಿ, ನಿಮ್ಮ ರೂಮಲ್ಲಿ ಮೀನನ ಹತ್ರ ಮಾತಾಡ್ತಾ ಇರಬೇಕಂತ. ಅವಳು ಇಲ್ಲ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಸೂರ್ಯನಿಗೆ ಮೀನಾ ಊಟ ಮಾಡಿಸ್ತಾ ಇರ್ತಾಳೆ ರೂಮಲ್ಲಿ. ನಾನು ಫೋನ್ ಚಾರ್ಜ್ ಹಾಕಿದ್ದೀನಿ, ಅದು ತಗೊಂಡು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ನಿಮ್ಮ ಚಾರ್ಜೇ ಆಗ್ತಾ ಅಲ್ಲಿ ಫೋನ್ ಇಲ್ಲಲ್ಲ ಅಂತ ಹೇಳ್ತಾನೆ ಅಲ್ಲ ಮೀನಾ. ಅದಕ್ಕೆ ಗೊತ್ತಾಗುತ್ತೆ ಅಲ್ಲಿ ಫೋನ್ ಇಲ್ಲ ಅಂತ. ಇಲ್ಲಿ ರೋಹಿಣಿ ಏನು ಮಾಡೋದು, ಹೇಗೆ ಹೊರಗಡೆ ಬರೋದು ಗೊತ್ತಾದರೆ ಅಷ್ಟೇ ಕತೆ ಅಂತ ಅಲ್ಲೇ ಕೂತ್ಕೊಂಡು ಏನು ಮಾಡೋದು ಅಂತ ಟೆನ್ಷನಲ್ಲಿ ಕೂತಿರ್ತಾಳೆ. ಇವರಂತೂ ಫೋನ್ ಇಲ್ಲ ಇಲ್ಲಿ ಅಂತ ಇಡೀ ಹುಡುಕ್ತಾ ಇರ್ತಾರೆ. ನೋಡುವ ನಾಳೆ ಎಪಿಸೋಡಲ್ಲಿ ಏನಾಗುತ್ತೆ ಅಂತ.